अरे हम तो फकीर आदमी हैं, झोला लेके चल पड़ेंगे जी।
ನಾನೊಬ್ಬ ಗರೀಬ್ ಆದ್ಮಿ ಅಂತ ಕರಿತಕ್ಕಂತ ಹೇಳ್ಕೊಳ್ತಕ್ಕಂತ ಮಾನ್ಯ ಪ್ರಧಾನಮಂತ್ರಿಗಳು ಬಳಸ್ತಕ್ಕಂತ ಸನ್ ಗ್ಲಾಸ್ ಬೆಲೆ ಎಷ್ಟಪ್ಪ ಅಂತಂದ್ರೆ 1,40,000 ರೂಪಾಯಿ ಸನ್ ಗ್ಲಾಸ್ ನ ಬಳಸ್ತಾರೆ. 12 ಕೋಟಿ ಮರ್ಸಿಡಿಸ್ ಬೆಂಜ್ ಕಾರ್ ನಲ್ಲಿ ಓಡಾಡ್ತಕ್ಕಂತ ನಮ್ಮ ಪ್ರಧಾನಮಂತ್ರಿಗಳು ಗರೀಬ್ ಆದ್ಮಿ ಅಂತ ಹೇಳ್ಕೊಳ್ತಾರೆ. ಅಷ್ಟೇ, ಅದೆಲ್ಲದರ ಜೊತೆಗೆ ಮತ್ತಿನ್ನೊಂದು ಏನಂದ್ರೆ, ನಾನು ಹುಟ್ಟಿದಾಗಿಂದ ಟೀ ಮಾರಿ, ರೈಲ್ವೆ ಸ್ಟೇಷನ್ ನಲ್ಲಿ ಚಾ ಮಾರಿ ನಾನು ಜೀವನವನ್ನ ಮಾಡಿದವನು, ಜೀವನವನ್ನ ಕಟ್ಕೊಂಡವನು ಅಂತ ಹೇಳ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು 1988ರಲ್ಲಿ ಡಿಜಿಟಲ್ ಕ್ಯಾಮ್ರಾವನ್ನ ಪರ್ಚೇಸ್ ಮಾಡಿ ಅದರಲ್ಲಿ ಫೋಟೋವನ್ನ ತೆಗೆದು ಇಮೇಲ್ ಮಾಡಿರ್ತಾರೆ. ಆ ಡಿಜಿಟಲ್ ಕ್ಯಾಮ್ರಾ ಎಸ್ಟಾಬ್ಲಿಷ್ ಆಗೋದಕ್ಕಿಂತ ಮೊದಲೇನೆ ಪ್ರಧಾನಮಂತ್ರಿಗಳು ಆ ಒಂದು ಕ್ಯಾಮ್ರಾವನ್ನ ಪರ್ಚೇಸ್ ಮಾಡಿ ಅವರು ಅದರಲ್ಲಿ ಫೋಟೋವನ್ನು ತೆಗೆದು ಇಮೇಲ್ ಮಾಡಿರ್ತಾರೆ. ಇಂತಹ ಪ್ರಧಾನಮಂತ್ರಿಗಳು ದೇಶದಲ್ಲಿ ನಾನು ಅತ್ಯಂತ ಕಡು ಬಡ ಕುಟುಂಬದಲ್ಲಿ ಹುಟ್ಟಿರೋನು ಅಂತ, ನಾನು ಟೀಯನ್ನ ಮಾರದೆ, ಇದೇ ರೀತಿ ಹೇಳ್ಕೊಂಡ್ ಬರ್ತಕ್ಕಂಥ ಪ್ರಧಾನಿಗಳು ನಮ್ಮ ಜೊತೆ ಇದ್ರೆ, ಜೊತೆಗೆ ಬರೀ ನಿಜ ಹೇಳೋದ್ಕಿಂತ ಹೆಚ್ಚು ಸುಳ್ಳುಗಳನ್ನ ಹೇಳ್ತಕ್ಕಂಥ, ಒಂದು ನಿಜವನ್ನ ಹೇಳಿದ್ರೆ 100 ಸುಳ್ಳು ಹೇಳ್ತಕ್ಕಂಥ ಒಬ್ರು ಪ್ರಧಾನಮಂತ್ರಿ ಇದ್ರೆ ಅದು ನರೇಂದ್ರ ಮೋದಿ ಅವರು ಮಾತ್ರ. ಮೊನ್ನೆ ಧ್ರುವ ರಾಠಿ ಅವರು ಒಂದು ವಿಡಿಯೋವನ್ನ ರಿಲೀಸ್ ಮಾಡ್ತಾರೆ. ಆ ವಿಡಿಯೋದಲ್ಲಿ ಅವರು ಒಬ್ಬ ಸಂದರ್ಶನ ಮಾಡ್ತಂದ ಒಂದು ತುಣುಕನ್ನ, ವಿಡಿಯೋ ತುಣುಕನ್ನ ಅಲ್ಲಿ ಅದರಲ್ಲಿ ಹಾಕಿರ್ತಾರೆ. ಮಂಗಳ ವಾಜಪೇಯಿ ಅನ್ನೋ ಒಬ್ಬ ಕಾರ್ಯಕರ್ತನನ್ನ ಅಥವಾ ಒಬ್ಬ ಗರೀಬ್ ಆದ್ಮಿ, ನಿಜವಾದಂತ ಗರೀಬ್ ಆದ್ಮಿಯನ್ನ ಪತ್ರಕರ್ತರಾದಂತ ಅನಿಲ್ ಯಾದವ್ ಅವರು ಸಂದರ್ಶನವನ್ನ ಮಾಡ್ತಾರೆ. ಆ ಒಂದು ಸಂದರ್ಶನದಲ್ಲಿ ಅವರು ಭಾರತದಲ್ಲಿ ಈ ಬಾರಿ ಚುನಾವಣೆಯಲ್ಲಿ ಯಾವ ಪಕ್ಷ ಗೆಲ್ಲುತ್ತೆ, ಎಷ್ಟು ಸೀಟ್ ಬರುತ್ತೆ ಅಂತ ಸಾಮಾನ್ಯವಾಗಿ ಅವರು ಕೇಳ್ತಾರೆ. ಕೇಳಿದ ಕೂಡಲೇ ಆತ ಹೇಳ್ತಾನೆ, ಭಾರತೀಯ ಜನತಾ ಪಕ್ಷ ಬರುತ್ತೆ, 400 ಸೀಟನ್ನ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ ವಾಜಪೇಯಿ ಅವರು. ಹೇಳಿದ ನಂತರ ಇರ್ಲಿಕ್ಕೆ ಸರಿಯಾದಂತ ಒಂದು ಮನೆ ಇಲ್ಲ, ನಾನು ಲೋಡರ್ ಕೆಲಸವನ್ನ ಮಾಡ್ತೇನೆ. ಲೋಡರ್ ಅಂದ್ರೆ ನಮ್ಮಲ್ಲಿ ಮೂಟೆ ಹೊರ್ತಕ್ಕಂಥದ್ದು ಇರ್ತಲ್ಲ, ಆ ಕೆಲಸವನ್ನ, ಲೋಡರ್ ಕೆಲಸವನ್ನ ನಾನು ಮಾಡ್ತೇನೆ. ನನಗೆ ಸರಿಯಾದಂತ ಮನೆ ಇಲ್ಲ, ಇರ್ತಕ್ಕಂಥ ಮನೆಯಲ್ಲಿ ಒಂದು ಒಳಚರಂಡಿ ವ್ಯವಸ್ಥೆ ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲ, ಕುಡಿಯೋ ನೀರಿಲ್ಲ, ಜೊತೆಗೆ ಅದೆಲ್ಲದರ ಜೊತೆಗೆ ನನಗೆ ಶೌಚಾಲಯ ಕೂಡ ಇಲ್ಲ ಅಂತ ಹೇಳ್ತಾನೆ. ಇದು ನಿಜವಾಗ್ಲೂ ದುರಂತ. ಯಾಕೆಂತಂದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ಮೋದಿ ಕಾ ಗ್ಯಾರಂಟಿಯಲ್ಲಿ ಹೇಳ್ತಾರೆ, ಇಡೀ ದೇಶಕ್ಕೆ ನಾನು ಶೌಚಾಲಯವನ್ನು ನಾನು ಬಂದ ಮೇಲೆ ಕಟ್ಟಿಸಿಕೊಟ್ಟೆ ಅಂತ. ಇಡೀ ದೇಶಕ್ಕೆ ಶೌಚಾಲಯವನ್ನು ಕಟ್ಟಿಸಿಕೊಟ್ಟಿರ್ತಕ್ಕಂಥ ಪ್ರಧಾನಮಂತ್ರಿಗಳು ತನ್ನದೇ ಪಕ್ಷದ ಕಾರ್ಯಕರ್ತರ ಮನೆಯಲ್ಲಿ ಕಾರ್ಯಕರ್ತನಿಗೆ ಶೌಚಾಲಯವನ್ನ ಕಟ್ಟಿಸಿಕೊಟ್ಟಿಲ್ಲ, ಅಥವಾ ಕಾರ್ಯಕರ್ತನ ಮನೆಯಲ್ಲಿ ಶೌಚಾಲಯ ಇಲ್ಲ. ಇದು ನಿಜಕ್ಕೂ ಈ ದೇಶದ ದುರಂತ ಅಂತ ಅನ್ಸುತ್ತೆ.
क्या नाम बताएं?
योगी साहब, मेरा मंगल वाजपेयी है।
मंगल वाजपेयी है। यहाँ लोडर का काम करवाते हैं। किसका माहौल है?
बीजेपी जीतेगी।
बीजेपी जीतेगी?
400 के ऊपर। हमारे पास बिजली नहीं है घर में, हमारे पास लैट्रिन घर में नहीं है, हमारे पास सीवर व्यवस्था नहीं है। एस त्रिवेदी से भी कई बार कहा कि 20 फुट पाइप पड़ना है, तो अगर पड़ जाए तो हमारे घर की सीवर व्यवस्था बन जाए।
नहीं बना।
त्याग तपस्या की मूर्ति है कि कुछ नहीं मिला, लेकिन उसके बावजूद कोई शिकायत नहीं है और ना कोई उम्मीद है मिलने की।
कुछ नहीं मिला, कोई शिकायत नहीं और ना उम्मीद लेगा।
हाँ।
अगर संत चाह लेगा तो सब हो जाता है।
ದೇಶದ ದುರಂತ. ಜೊತೆಗೆ ಅಲ್ಲಿಂದ ಮುಂದುವರೆದವನು ಮಾತನಾಡ್ತಾ ಹೋಗ್ತಾನೆ. ಮಾತನಾಡ್ತಾ ಹೋದಾಗ ನೀವೇನು ಕೆಲಸ ಮಾಡ್ತೀರಾ ಅಂದಾಗ, ನಾನು ಲೋಡರ್ ಕೆಲಸ ಮಾಡ್ತೇನೆ, ನಾನು ಲೋಡರ್ ಕೆಲಸ ಮಾಡ್ತಾನೆ. ಅಲ್ಲಿಯ ಶಾಸಕರ ಇರ್ತಕ್ಕಂಥ ತ್ರಿವೇದಿ ಅವರಿಗೆ ವಾಲಂಟಿಯರ್ ಆಗಿ ಕೆಲಸವನ್ನ ಮಾಡ್ತೇನೆ ಅಂತ ಹೇಳ್ತಾರೆ. ಅವರಿಂದ ಕೇಳ್ಬೋದಲ್ಲ ನೀವು, ಅವ್ರ ಹತ್ರ ಕೇಳಿ ಸ್ವಲ್ಪ ಸಹಕಾರವನ್ನ ಪಡ್ಕೋಬಹುದಲ್ಲ, ಒಳಚರಂಡಿ ವ್ಯವಸ್ಥೆ ಶೌಚಾಲಯ ಎಲ್ಲ ಮಾಡ್ಕೋಬಹುದಲ್ಲ ಅಂತ. ಆಗ ಆತ ಹೇಳ್ತಾನೆ, ನಾನು ಅವ್ರ ಹತ್ರ ತುಂಬಾ ಬಾರಿ ಹೇಳಿದ್ದೇನೆ, ತ್ರಿವೇದಿಯವರ ಬಳಿ ಹೋಗಿ ತುಂಬಾ ಬಾರಿ ಹೇಳಿದ್ದೇನೆ. ತ್ರಿವೇದಿಯವರು ಅವರ ಕ್ಷೇತ್ರದ ಬಿಜೆಪಿಯ ಶಾಸಕರು. ಅಲ್ಲೋಗಿ ನಾನು ತುಂಬಾ ಬಾರಿ ಹೇಳಿದ್ದೇನೆ, ನನಗೆ ಒಳಚರಂಡಿ ವ್ಯವಸ್ಥೆಗೆ ಕನೆಕ್ಟ್ ಮಾಡ್ಲಿಕ್ಕೆ 12 ಅಡಿ ಉದ್ದದ ಒಂದು ಪೈಪ್ ಬೇಕು, ಕೊಡಿಸಿ ಅಂತ. ಆದರೆ ಇದುವರೆಗೂ ಅವರು ಕೊಡಿಸ್ಲಿಲ್ಲ ನನಗೆ. 12 ಅಡಿ ಉದ್ದದ ಒಂದು ಪೈಪ್ ಅನ್ನು ಕೂಡ ಕೊಡಿಸಿಲ್ಲ. ಆದ್ರೂ ಆತ ಭಾರತೀಯ ಜನತಾ ಪಕ್ಷದ ವಾಲಂಟಿಯರ್, ಜೊತೆಗೆ ಭಾರತೀಯ ಜನತಾ ಪಕ್ಷದ ಸ್ವಯಂ ಸೇವಕ, ಜೊತೆಗೆ ಇದುವರೆಗೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸವನ್ನ ಮಾಡ್ಕೊಂಡ್ ಬರ್ತಾನೆ, ಜೊತೆಗೆ ತ್ರಿವೇದಿ ಪರವಾಗಿ ಇದುವರೆಗೆ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾನೆ. ಅವರ ಎಲ್ಲ ಚುನಾವಣೆಗಳಲ್ಲಿ ಅವರ ಪರವಾಗಿ ಕೆಲಸವನ್ನ ಮಾಡಿದ್ದಾನೆ. ಆದ್ರೂ ಅವನ ಮನೆಯಲ್ಲಿ ಶೌಚಾಲಯ ಇಲ್ಲ, ಆದ್ರೂ ಅವನ ಮನೆಯಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ, ಕರೆಂಟ್ ಇಲ್ಲ. ಎಲ್ಲಕ್ಕಿಂತ ನಾವು 2024ನೇ ಅಂದ್ರೆ 20ನೇ ಶತಮಾನವನ್ನ ದಾಟಿ ಹೋಗ್ತಾ ಇದ್ದೇವೆ. ಆದ್ರೂ ಕೂಡ ಅವನ ಮನೆಯಲ್ಲಿ ಕರೆಂಟ್ ಇಲ್ಲ. ಎಲ್ಲ ಅಭಿವೃದ್ಧಿಯನ್ನ ಮಾಡಿದ್ದೀನಿ ನಾನು, ಇಡೀ ದೇಶವನ್ನೇ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಅವರು ಅವರದೇ ಶಾಸಕ, ಅವರದೇ ಪಕ್ಷ ಇರ್ತಕ್ಕಂಥ, ಅವರದೇ ಶಾಸಕ ಇರ್ತಕ್ಕಂಥ, ಅವರದೇ ಕಾರ್ಯಕರ್ತರ ಮನೆಯಲ್ಲಿ ಇವತ್ತು ಕೂಡ ವಿದ್ಯುತ್ ಇಲ್ಲ. ಇದು ನಿಜವಾಗ್ಲೂ ದುರಂತ ಅಲ್ವಾ? ಇದು ದುರಂತ ಅಲ್ವಾ? ಆದ್ರೂ ಕೂಡ ಆ ವ್ಯಕ್ತಿ ನಿಜವಾಗ್ಲೂ ಅಚ್ಚರಿಯನ್ನು ಮೂಡಿಸ್ತಾನೆ. ಅಷ್ಟೆಲ್ಲಾ ತೊಂದರೆಗಳಿದ್ರು ಕೂಡ ಅವರ ಶಾಸಕರು ಜಸ್ಟ್ 12 ಅಡಿದೊಂದು ಪೈಪ್ ಕೊಡಿಸ್ತಾ ಇದ್ರು ಕೂಡ ಅದೇ ಶಾಸಕರ ಪರವಾಗಿ ಕೆಲಸವನ್ನ ಮಾಡ್ತಾನೆ, ಅದೇ ಪಕ್ಷದ ಪರವಾಗಿ ಕೆಲಸವನ್ನ ಮಾಡ್ತೀನಿ ಅಂತ ಹೇಳ್ತಾನೆ. ಕಾರಣ ಏನಂತ ಅಂದ್ರೆ,
कुत्ता भी खड़ा हो जाए हम जिता दें।
ये सच है, अगर कुत्ता भी आएगा उसको भी जिताएंगे।
पर ये तो फिर अंधविश्वास।
नहीं, भक्त हैं, अंधविश्वास नहीं है, हम भक्त हैं।
नहीं, महंगाई मेरे हिसाब से कोई ज्यादा नहीं हुई। अब मैं 10 साल से बनियान नहीं पहन रहा, ये देखो आप।
वो भगवान है हमारे, हम उनकी पूजा करते हैं।
ಭಾರತೀಯ ಜನತಾ ಪಕ್ಷ ಮತ್ತು ಸಂಘ ಪರಿವಾರ ಮಾಡ್ತಕ್ಕಂಥ ಮೊದಲ ಕೆಲಸ ಏನು ಅಂದ್ರೆ, ಆ ಯಾರು ಅವರ ಪರವಾಗಿ ಹೋಗ್ತಾರೋ, ತೀರಾ ಗರೀಬ್ ಆದ್ಮಿ ಅಂತಾನೆ ಬಡ ತೀರಾ ಕೈಲಾಗದವರು, ಅಸಹಾಯಕರು, ದೀನ ದಲಿತ ಬಂಧುಗಳಿರ್ತಾರೋ ಅವರ ಮೊದಲು ಕೈ ಹಾಕ್ತಕ್ಕಂಥ ಅವ್ರ ತಲೆ ಒಳಗಡೆ ಅವರ ತಲೆಯನ್ನ ತೆಗೆದು ಆ ತಲೆ ಒಳಗಿದ್ದಂತ ಬ್ರೈನ್ ಅನ್ನ ತೆಗೆದು ಪಕ್ಕಕ್ಕಿಟ್ಟು ಆ ಬ್ರೈನ್ ಒಳಗಡೆ ಧರ್ಮ ಗ್ರಂಥಗಳನ್ನ ತುಂಬ್ತಾರೆ. ಜೊತೆಗೆ ಧರ್ಮದ ಅಫೀಮನ್ನ ಫಿಲ್ ಮಾಡ್ತಾರೆ. ಅಲ್ಲಿಗೆ ಆ ಬ್ರೈನ್ ತೆಗೆದು ಪಕ್ಕಕ್ಕಿಟ್ಟಿರ್ತಾರೆ, ಬ್ರೈನೇ ಇರಲ್ಲ ಅವ್ರಿಗೆ. ಅಲ್ಲಿರ್ತಕ್ಕಂಥದ್ದು ಏನಪ್ಪಾ ಬ್ರೈನ್ ಬಂತು ಅಂದ್ರೆ ಅಫೀಮ್ ಇರುತ್ತೆ, ಧರ್ಮದ ಅಫೀಮ್ ಇರುತ್ತೆ. ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ ಅಂದ್ರೆ ದೇಶದಲ್ಲಿ ಹಿಂದೂಗಳು ಬದುಕಲ್ಲ, ಹಿಂದೂ ಹೆಣ್ಮಕ್ಳುಗಳು ಉಳಿಯಲ್ಲ, ಹಿಂದೂ ಹೆಣ್ಮಕ್ಳುಗಳನ್ನ ಮುಸ್ಲಿಮರು ಎತ್ಕೊ ಹೋಗ್ತಾರೆ, ಹಿಂದೂ ಸ್ತ್ರೀಯರ ಮಾಂಗಲ್ಯಕ್ಕೆ ಕೈ ಹಾಕ್ತಾರೆ. ಮೊನ್ನೆ ನಮ್ಮ ಪ್ರಧಾನಿಯವರು ಹೇಳಿದ್ರು, ಒಂದ್ ವೇಳೆ ಕಾಂಗ್ರೆಸ್ ಗೆದ್ಬಿಟ್ರೆ ನಿಮ್ಮ ಮಾಂಗಲ್ಯವನ್ನ ಬಿಡಲ್ಲ, ಇಂತಹ ಕ್ಷುಲ್ಲಕ ವಿಚಾರಗಳನ್ನ ಅವ್ರ ತಲೆಗೆ ತುಂಬಿ, ಜೊತೆಗೆ ಅಲ್ಲಿ ಮೋದಿ ಅನ್ನೋ ದೇವರನ್ನು ಪ್ರತಿಷ್ಠಾಪನೆಯನ್ನ ಮಾಡಿ ಶ್ರೀರಾಮನ ಮೊದಲು ಮೋದಿಯನ್ನ ಪ್ರಸ್ತಾಪನೆಯನ್ನ ಮಾಡ್ತಾರೆ. ಹಾಗಾಗಿ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಬಹುತೇಕ ಕಾರ್ಯಕರ್ತರು ಅವ್ರು ಏನಾದ್ರೂ ಮಾಡ್ಲಿ, ಅವರಿಂದ ಸಹಾಯ ಆಗ್ಲಿ ಬಿಡ್ಲಿ, ಅವರೇ ದೇವರು ಅವರಿಗೆ. ಅವ್ರಿಗೆ ಬೇರೆ ಇನ್ನೇನು ಗೊತ್ತಿಲ್ಲ. ಅವರ ಹೆಸರು ಭಾರತೀಯ ಜನತಾ ಪಕ್ಷದ ಪಟ್ಟಿಯನ್ನ ಕಟ್ಟಿ ನಾಯಿಯನ್ನ ನಿಲ್ಲಿಸಿ ನಾವು ಓಟ್ ಹಾಕ್ತೀವಿ ಅಂತ ಹೇಳ್ತಕ್ಕಂಥವ್ರು ಕೂಡ ಸಿಗ್ತಾರೆ. ನಿಮಗೆ ನಮ್ಮ ಇದ್ರಲ್ಲಿ ಕೆಲಸ ಮಾಡಿದ್ದಾರಾ? ಅದು ಬೇಕಾಗಿಲ್ಲ ನಮಗೆ. ಅವ್ರು ಏನ್ ಮಾಡಿದ್ದಾರೆ ಅದು ಬೇಕಾಗಿಲ್ಲ, ಗೊತ್ತಿಲ್ಲ ನನಗೆ. ಆದ್ರೆ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನ ಕೊಡ್ತೇನೆ. ಅಷ್ಟರ ಮಟ್ಟಿಗೆ ಬ್ರೈನ್ ವಾಶ್ ಮಾಡ್ತಾರೆ, ಮ್ಯಾನಿಪುಲೇಟ್ ಮಾಡ್ತಾರೆ. ಬ್ರೈನ್ ವಾಶ್ ಮಾಡಿ ಮ್ಯಾನಿಪುಲೇಟ್ ಮಾಡಿ ಅವರಿಂದ ಕೆಲಸವನ್ನು ತೆಗೆದುಕೊಳ್ತಾರೆ. ಆದ್ರೆ ಅವರು ಯಾವತ್ತೂ ಕೂಡ, ಭಾರತೀಯ ಜನತಾ ಪಕ್ಷದ ನಾಯಕರು ಯಾವತ್ತೂ ಕೂಡ ಬೀದಿಗೆ ಬರಲ್ಲ. ಉದಾಹರಣೆಗೆ ನಮ್ಮ ಕಲ್ಲಡ್ಕ ಪ್ರಭಾಕರ ಭಟ್, ಕಲ್ಲಡ್ಕ ಪ್ರಭಾಕರ ಭಟ್ ಮಕ್ಕಳು ಯಾವತ್ತೂ ಕೂಡ ಕತ್ತಿಯನ್ನ ಹಿಡಿದು ಬೀದಿಯಲ್ಲಿ ನಿಂತಿಲ್ಲ. ಅಲ್ಲಿ ಸಂಪೂರ್ಣವಾಗಿ ದಕ್ಷಿಣ ಕನ್ನಡದಲ್ಲಿ ಕತ್ತಿಯನ್ನ ಹಿಡಿದು ಬೀದಿಯಲ್ಲಿ ನಿಂತವ್ರು ಯಾರು ಅಂದ್ರೆ ಪೂಜಾರಿ ಸಮುದಾಯದವರು, ಅಂದ್ರೆ ಬಿಲ್ಲವ ಸಮುದಾಯದವರು. ಬಿಲ್ಲವ ಸಮುದಾಯದವರು ಕತ್ತಿಯನ್ನ ಹಿಡಿದು ಹೊಡೆದಾಡ್ತಾ ಇದ್ರೆ ಅವ್ರ ಮಕ್ಕಳು ಅಮೆರಿಕದಲ್ಲಿ ಹೋಗಿ ಮೆಡಿಕಲ್ ಮಾಡ್ತಾ ಇರ್ತಾರೆ. ಕೇವಲ ಅದು ನಾನು ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ, ಕಲ್ಲಡ್ಕ ಪ್ರಭಾಕರ ಭಟ್ ಅಂತ. ಕಲ್ಲಡ್ಕ ಪ್ರಭಾಕರ ಭಟ್ ಅಂತವರೇ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳು. ಅದ್ರಲ್ಲೂ ಕೂಡ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತ ಯಾರೂ ಕೂಡ ಬೀದಿಯಲ್ಲಿ ಬಂದು ಹೊಡೆದಾಡಲ್ಲ. ಆದ್ರೆ ಇಡೀ ಸಂಘ ಪರಿವಾರದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ಹುದ್ದೆಗಳು ಅವ್ರ ಕೈಯಲ್ಲೇ ಇರ್ತವೆ, ಅವರ ಕೈಯಲ್ಲೇ ಇರ್ತವೆ. ತಳಮಟ್ಟದಲ್ಲಿ ಕತ್ತಿ ಹಿಡ್ಕೊಂಡು ಹೊಡೆದಾಡ್ತಕ್ಕಂಥವ್ರು, ಧರ್ಮಕ್ಕೋಸ್ಕರ ಪ್ರಾಣವನ್ನು ತೆಗೆಯೋರು, ಧರ್ಮಕ್ಕೋಸ್ಕರ ಪ್ರಾಣವನ್ನು ಕೊಡ್ತಕ್ಕಂಥವ್ರು ಯಾರು ಇದ್ರೆ ಅದು ಬಿಲ್ಲವ ಸಮುದಾಯದಂತವ್ರು, ಈ ಒಕ್ಕಲಿಗ ಸಮುದಾಯದಂತವ್ರು, ಇಂತಹ ಯಾರು ಕೆಳಮಟ್ಟ ಸಮುದಾಯಗಳಿರ್ತವೆ ಆ ಸಮುದಾಯವನ್ನ ಉಪಯೋಗಿಸ್ಕೊಳ್ತಾರೆ. ಯಾರಿಗೆ ಎಜುಕೇಶನ್ ಕಡಿಮೆ ಇದೆಯೋ ಅಂತವ್ರನ್ನ ಹೆಚ್ಚಾಗಿ ಅವ್ರು ಉಪಯೋಗಿಸ್ಕೊಂಡು ಹೊಡೆದಾಟಕ್ಕೆ ಬಿಡ್ತಾರೆ. ಧರ್ಮ ರಕ್ಷಣೆಯನ್ನ ಮಾಡ್ತೀವಿ, ಗೋ ರಕ್ಷಣೆ ಆಗ್ಬೇಕು. ಇವತ್ತು ಕೂಡ ಗೋರಕ್ಷಣೆ ಬಗ್ಗೆ ಮಾತನಾಡ್ತಾರೆ. ಆದ್ರೆ ಇವತ್ತು ಗೋ ಇಡೀ ದೇಶದಲ್ಲಿ ಅತಿ ಹೆಚ್ಚು ಬೀಫ್ ಅನ್ನು ರಫ್ತಾಗ್ತಾ ಇದ್ರೆ ಅದು ಭಾರತ ಎರಡನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಭಾರತ ಬೀಫ್ ರಫ್ತಲ್ಲಿದೆ. ಆ ಕೇಂದ್ರದಲ್ಲಿ ಇರ್ತಕ್ಕಂಥ ಸರ್ಕಾರ ಯಾವುದು? ಇವರದೇ ಸರ್ಕಾರ ಇದೆ. ಇಲ್ಲಿ ಗೋರಕ್ಷಣೆ ಆಗ್ಬೇಕು, ನಮ್ಮ ಗೋವುಗಳು ಉಳಿಬೇಕು. ನಾವೇನಾದ್ರೂ ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಬೇರೆ ಕಡೆ ಓಟ್ ಹಾಕ್ಬಿಟ್ರೆ, ಕಾಂಗ್ರೆಸ್ಗೆ ಏನಾದ್ರು ಓಟ್ ಮಾಡ್ಬಿಟ್ರೆ ನಮ್ಮ ಗೋಗಳು ಉಳಿಯಲ್ಲ, ಗೋವನ್ನ ಸಂಪೂರ್ಣವಾಗಿ ಮುಗಿಸ್ಬಿಡ್ತಾರೆ, ಗೋ ಮಾತೆ ನಮಗೆ ಅಂತ ಹೇಳ್ತಾರೆ. ಕೇಂದ್ರದಲ್ಲಿ ಅವರದೇ ಸರ್ಕಾರ, ಅವರದೇ ಪ್ರಧಾನಮಂತ್ರಿಗಳು ಗೋ ರಫ್ತಿಗೆ ಅವಕಾಶವನ್ನ ಕೊಡ್ತಾರೆ. ಎರಡನೇ ಸ್ಥಾನಕ್ಕೆ ತಗೊಂಡೋಗಿ ನಿಲ್ಸ್ತಾರೆ ಗೋರಫ್ತನ್ನ. ಇಂಥ ದ್ವಂದ್ವ ನೀತಿಯಲ್ಲಿ ಇದ್ರೂ ಕೂಡ ಅಲ್ಲಿ ಕಾರ್ಯಕರ್ತರಿಗೆ ಅದು ಗೊತ್ತಾಗಲ್ಲ, ಅರ್ಥ ಆಗಲ್ಲ. ಕಾರಣ ಅಂದ್ರೆ ಅವರಲ್ಲಿ ಬ್ರೈನೇ ಇರಲ್ಲ. ಆ ಬ್ರೈನ್ ಅನ್ನ ತೆಗೆದು ಅದ್ರೊಳಗಡೆ ಧರ್ಮ ಮತ್ತೆ ಈ ರೀತಿಯಾದಂತ ಗೋ ಅವು ಇವು ಅಂತ ಹೇಳಿ ಅದನ್ನ ಅಫೀಮನ್ನ ತುಂಬಿಸಿ ಅವರನ್ನ ಬೀದಿಯಲ್ಲಿ ಬಿಟ್ಟಿರ್ತಾರೆ.
ಹೀಗೆ ಮ್ಯಾನಿಪುಲೇಟ್ ಮಾಡೋದ್ರಿಂದ ಸಂಪೂರ್ಣವಾಗಿ ಅವರು ಬದಲಾಗಿರ್ತಾರೆ. ಇದು ಅನಿವಾರ್ಯವಾಗಿ ಅಲ್ಲಿ ಏನು ಮಾಡುವಂತಿಲ್ಲ, ಆ ಸ್ಥಿತಿಗೆ ಅವರನ್ನ ತಂದು ನಿಲ್ಸಿರ್ತಾರೆ. ಡ್ರಗ್ಸ್ ಅನ್ನ ಕೊಟ್ಟು, ಇದು ನಾನು ಹೇಳ್ತಾ ಇಲ್ಲ, ಮಹೇಂದ್ರ ಕುಮಾರ್ ಅವರು ಸ್ಪಷ್ಟವಾಗಿ ಹೇಳ್ತಾರೆ ಇದ್ರ ಬಗ್ಗೆ. ಯಾವ ತರ ಎಲ್ಲ ಅವರು ಕೆಳವರ್ಗದ ಕೆಳ ಸಮುದಾಯದ ಜನರನ್ನು ಉಪಯೋಗಿಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಮಹೇಂದ್ರ ಕುಮಾರ್ ಅವರು ಬದುಕಿದ್ದಾಗ ಸ್ಪಷ್ಟವಾಗಿ ಹೇಳ್ತಾ ಇದ್ರು ತಿಮ್ಮಗೌಡರ ಮಹೇಂದ್ರ ಕುಮಾರ್ ಅವರು. ಜೊತೆಗೆ ಇನ್ನೊಂದೇನಂದ್ರೆ, ಮೋದಿ ಅವರು ಹಾಗಾಗಿ ಹೇಳ್ತಿರ್ತಾರೆ, ನಾನು ಮೊದಲೇ ಹೇಳಿದಾಗೆ ನಾನು ತುಂಬಾ ಗರೀಬ್ ಆದ್ಮಿ,
मित्रों, मैं बचपन में रेल के डिब्बे में चाय बेचता था और आज आपके सामने खड़ा हूं।
ನಾನು ಟೀನ ಮಾರಿ ಜೀವನ ಮಾಡ್ತಿದ್ದೆ, ನಾನು ಟೀ ಮಾರಿ ಲೈಫ್ ಅನ್ನ ಕಟ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. 2013ರಲ್ಲಿ ನಿರಂಜನ್ ಮುಖ್ಯೋಪಾಧ್ಯಾಯ ಅಂತ ಅವರು ನರೇಂದ್ರ ಮೋದಿ ಅವರ ಬಯೋಗ್ರಫಿಯನ್ನ ಬರೀತಾರೆ. ಆ ಬಯೋಗ್ರಫಿಯಲ್ಲಿ ಹೇಳ್ತಾರೆ, ನರೇಂದ್ರ ಮೋದಿ ಅವರು ಗುಜರಾತ್ನ ವಡೇರಾ ನಗರದ ರೈಲ್ವೆ ಸ್ಟೇಷನ್ ನಲ್ಲಿ ಟೀನ ಮಾರಿದ್ರು, ಟೀ ಮಾರಿ ಲೈಫ್ ಅನ್ನ ಕಟ್ಕೊಂಡ್ರು ಅಂತೇಳಿ ಅವರು ನಿರಂಜನ್ ಮುಖ್ಯೋಪಾಧ್ಯಾಯ ಅವರು ತಮ್ಮ ಬಯೋಗ್ರಫಿಯಲ್ಲಿ, ಏನು ನರೇಂದ್ರ ಮೋದಿ ಅವರ ಆಟೋಬಯೋಗ್ರಫಿಯನ್ನು ಬರೀತಾರೆ, ಆ ಆಟೋಬಯೋಗ್ರಫಿಯಲ್ಲಿ ಅವರು ಮೆನ್ಷನ್ ಮಾಡ್ತಾರೆ. ನಾನು 2015ರಲ್ಲಿ ಟೈಮ್ಸ್ ಮ್ಯಾಗಝಿನ್ ಒಂದು ಇಂಟರ್ವ್ಯೂ ಮಾಡುತ್ತೆ ಮೋದಿ ಅವ್ರನ್ನ. ಆ ಇಂಟರ್ವ್ಯೂ ನಲ್ಲಿ ಮೋದಿ ಅವರು ಹೇಳ್ತಾರೆ, ನಾನು ಗುಜರಾತಿನ ವಡೇರಾ ನಗರದ ರೈಲ್ವೆ ಸ್ಟೇಷನ್ ಅಲ್ಲಿ ಚಾ ಮಾರ್ತಾ ಇದ್ದೆ, ಯಾವ ರೀತಿ ಚಾ ಮಾರ್ಬೇಕು ಅನ್ನೋದ್ರ ಬಗ್ಗೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಒಂದು ಟೀನ ಯಾವ ತರ ಮಾರ್ಬೇಕು ಅನ್ನೋದ್ರ ಬಗ್ಗೆ ಮೋದಿ ಅವರು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತಾರೆ. ರೈಲ್ವೆ ಸ್ಟೇಷನ್ ನಲ್ಲಿ ಬೇರೆ ಯಾವುದೋ ಒಂದು ಕ್ಯಾಂಟೀನ್ ನಲ್ಲಿ ಟೀ ಮಾರ್ತಿದ್ದಂತ ಮೋದಿ ಅವರು ಚೈಲ್ಡ್ಹುಡ್ ಫೋಟೋಗಳು ನೋಡಿದ್ರೆ ಪ್ರತಿಯೊಬ್ಬರಿಗೂ ಅಚ್ಚರಿ ಆಗುತ್ತೆ. ಕಾರಣ ಏನಂದ್ರೆ, ನೋಡಿ ನಾನು ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಮೋದಿ ಅವರು ರೈಲ್ವೆ ಸ್ಟೇಷನ್ ನಲ್ಲಿ ಯಾವುದೋ ಒಂದು ಕ್ಯಾಂಟೀನ್ ನಲ್ಲಿ ಟೀ ಮಾರ್ತಾ ಇರ್ತಾರೆ. ಅಂದ್ರೆ ಮಾಲೀಕರು ಬೇರೆ, ಇವರು ಅದರಲ್ಲಿ ಟೀ ಮಾರ್ತಕ್ಕಂತ ಒಬ್ಬ ಕಾರ್ಮಿಕನಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಆದ್ರೂ ಕೂಡ ಅವರು ಹಾಕಿರ್ತಕ್ಕಂಥ ಡ್ರೆಸ್ಗಳು ನೋಡಿದ್ರೆ, ಅವ್ರು ತಗ್ಸಿರ್ತಕ್ಕಂಥ ಫೋಟೋಗಳು ನೋಡಿದ್ರೆ ಅಚ್ಚರಿ ಆಗುತ್ತೆ. 1950ರಲ್ಲಿ, ನಾನು ಹುಟ್ಟಿದ್ದು 1980ರಲ್ಲಿ. ನಮ್ಮ ತಂದೆ ಕೂಡ ರೈಲ್ವೆ ಇಲಾಖೆಯಲ್ಲಿ ನೌಕರರಾಗಿರ್ತಾರೆ, ಸೆಂಟ್ರಲ್ ಗವರ್ಮೆಂಟ್ ಎಂಪ್ಲಾಯ್ ಆಗಿರ್ತಾರೆ. ಆದ್ರೆ ನಾನು ಯಾವತ್ತೂ ಕೂಡ ಅಂತ ಫೋಟೋವನ್ನು ತೆಗ್ಸಿದ್ದು ನನಗೆ ಗೊತ್ತಿಲ್ಲ ಅಂತ ತೆಗ್ಸ್ಲಿಕ್ಕೆ ನಾನು ಅಷ್ಟೇ ಅಲ್ಲ, ಅಲ್ಲಿ ಯಾರೆಲ್ಲ ರೈಲ್ವೆ ಎಂಪ್ಲಾಯ್ಗಳ ಮಕ್ಕಳಿದ್ರು ಅವ್ರು ಯಾರು ಕೂಡ ಅಷ್ಟು ಬ್ರಾಂಡೆಡ್ ಡ್ರೆಸ್ಗಳನ್ನ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ಜೊತೆಗೆ ಅದು 1980ರಲ್ಲಿ ಒಂದು ಮಧ್ಯಮ ವರ್ಗ ಕುಟುಂಬ ಅಂತ ಹೇಳ್ಬೋದು. ಅಂತ ಮಧ್ಯಮ ವರ್ಗದಲ್ಲಿ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಕೂಡ ಆ ತರ ಬ್ರಾಂಡೆಡ್ ಡ್ರೆಸ್ಗಳನ್ನ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ. ಜೊತೆಗೆ ಇನ್ನೊಂದೇನಂದ್ರೆ ಫೋಟೋಗಳು, ಅದು ನಮಗೆ ಫೋಟೋ ಅನ್ನೋದು ಕನಸು ಅಷ್ಟೇ. ಆಗ 1980ರಲ್ಲಿ ಹುಟ್ಟಿ ಆ 80-90ರ ದಶಕದಲ್ಲಿ ಫೋಟೋ ಅಂತಂದ್ರೆ ಜಸ್ಟ್ ಕನಸು. ಒಂದು ಫೋಟೋ ತೆಗಿಸ್ಬೇಕು ಅಂದ್ರೆ ಅದರ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಕಾರ್ಯಕ್ರಮದಲ್ಲಿ ಗ್ರೂಪ್ ಫೋಟೋಗಳಷ್ಟೇ. ಈಗಿನ ಹಾಗೆ ಪ್ರತಿ ಬಾರಿ ತೆಗ್ದು ಫೋಟೋವನ್ನು ಇರ್ತಿರ್ಲಿಲ್ಲ ಮಕ್ಕಳದ. ಅಂತಹ ಸಂದರ್ಭದಲ್ಲಿ ಅದರಲ್ಲೂ 1950ರಲ್ಲಿದ್ದಂತ ಚೈಲ್ಡ್ಹುಡ್ ಇದ್ದಂತ ಮೋದಿ ಅವರು ಇಂಥ ಒಳ್ಳೊಳ್ಳೆ ಫೋಟೋವನ್ನ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ತೆಗೆಯಕ್ಕೆ ಸಾಧ್ಯನಾ? ಸಾಮಾನ್ಯ ಕುಟುಂಬದ ಪೇರೆಂಟ್ಗಳು ಈ ರೀತಿ ಫೋಟೋವನ್ನು ತೆಗೆಸ್ಕೊಡ್ತಾರೆ. ಅದ್ರಲ್ಲಿ ಇವರು ಟೀ ಶಾಪ್ ಒಂದರಲ್ಲಿ ಟೀ ಅನ್ನ ಮಾರ್ತಾ ಇರ್ತಾರೆ. ಅಂದ್ರೆ ಇವ್ರದ್ದು ಅಲ್ಲ ಟೀ ಶಾಪು, ಬೇರೆ ಯಾವ್ದೋ ಟೀ ಶಾಪ್ ಅಲ್ಲಿ ಇವರು ಟೀ ಅನ್ನ ಮಾರಿ ಜೀವನವನ್ನ ಕಟ್ಕೊಂಡಂತವ್ರು. ಇವರು ಬ್ರಾಂಡೆಡ್ ಕೋಟ್ಗಳನ್ನ ಹಾಕ್ತಾರೆ, ಬ್ರಾಂಡೆಡ್ ಡ್ರೆಸ್ ನ ಹಾಕ್ತಾರೆ.
ಅದು ಕೋಟು ಬೂಟ್ಗಳನ್ನ ಬಳಸ್ತಾರೆ. It is possible. ಯೋಚನೆಯನ್ನ ಮಾಡಿ. ನಾನು ಕೂಡ 1980ರಲ್ಲಿ ರೈಲ್ವೆ ಗವರ್ನಮೆಂಟ್ ಅಂದ್ರೆ ಕೇಂದ್ರ ಸರ್ಕಾರದ ನೌಕರರೊಬ್ಬನ ಮಗನಾಗಿ ಈ ಮಾತನ್ನ ಹೇಳ್ತಾ ಇದ್ದೇನೆ. ಒಬ್ಬ ನೌಕರರ ಮಗನ ಕೈಲಿ ಅದನ್ನ ಹಾಕ್ಲಿಕ್ಕೆ ಆಯ್ತಾ ಇಲ್ಲ ಅಂತ ಅಂದ್ರೆ, ಅದನ್ನ ತಗೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ ಅಂದ್ರೆ, ಜಸ್ಟ್ ಇವರು ಒಬ್ರು ಯಾವುದೋ ಒಂದು ಕ್ಯಾಂಟೀನ್ ಅಲ್ಲಿ ಟೀನ, ಅದು ಬೇರೆ ಇವ್ರದೇ ಕ್ಯಾಂಟೀನ್ ಆದ್ರೆ ಅಡ್ಡಿ ಇಲ್ಲ, ಪರ್ಚೇಸ್ ಮಾಡ್ಬೋದು ಇವ್ರದೇ ಕ್ಯಾಂಟೀನ್ ಆದ್ರೆ. ಆದ್ರೆ ಬೇರೆ ಯಾರದೋ ಕ್ಯಾಂಟೀನ್ ಅಲ್ಲಿ ಟೀ ಮಾಡ್ತಿದ್ದಂತೆ ಇವರು ಇಷ್ಟೊಂದು ಕಾಸ್ಟ್ಲಿ ಬಟ್ಟೆಗಳನ್ನ ಹಾಕ್ಲಿಕ್ಕೆ ಸಾಧ್ಯನಾ? ನಂತರ ಪತ್ರಿಕೆಯೊಂದು ಇವರ ಮನೆಯ ಫೋಟೋವನ್ನು ಕೂಡ ಎಸ್ಟಾಬ್ಲಿಷ್ ಮಾಡಿ 1950ರಲ್ಲಿ ಇವರ ಮನೆ ಹೇಗಿತ್ತು ಅಂತ ತೋರಿಸ್ತಾರೆ. ಅದು ಡಬಲ್ ಸ್ಟೇರ್, ಅಂದ್ರೆ ಅತ್ಯಂತ ದೊಡ್ಡ ಮನೆ ಆಗದೆ ಇದ್ರು ಡಬಲ್ ಸ್ಟೇರ್ RCC ಮನೆಯನ್ನ ತೋರಿಸ್ತಾರೆ. ಅದರಲ್ಲಿ RCC ಮನೆಯ ಮನೆ ಮೋದಿ ಮನೆ ಅಂತ ತೋರಿಸ್ತಾರೆ. ಅಂತಹ ಒಂದು ಮನೆಯನ್ನ ಹೊಂದಿದ್ದಂಥವ್ರು ಅದು 1950ರಲ್ಲಿ ಇದ್ದಂಥದ್ದು ಆಲ್ಮೋಸ್ಟ್ ಆಲ್ ಏನು ಹುಲ್ಲಿನ ಗುಡಿಸಲುಗಳಿದ್ವು, ಹುಲ್ಲಿನ ಮನೆಗಳಿದ್ವು, ಅದೆಲ್ಲದರ ಜೊತೆಗಿದ್ರು ಕೂಡ ಹಂಚಿನ ಮನೆಗಳು ಇರ್ತಾ ಇದ್ವು. ಆ ಕಾಲದಲ್ಲೇ 1950ರಲ್ಲಿ ಇವರು ಡಬಲ್ ಸ್ಟೇರ್ RCC ಮನೆ ಇರುತ್ತೆ. ಆದ್ರೂ ಕೂಡ ಮೋದಿ ಅವರು ಯಾರದೋ ಟೀ ಶಾಪ್ ಅಲ್ಲಿ ರೈಲ್ವೆ ಸ್ಟೇಷನ್ ಹೋಗಿ ಟೀನ ಮಾರ್ತಾರೆ. ಇದು ಎಷ್ಟು ಸುಳ್ಳುಗಳು ಅಂತ ಹೇಳಲಿಕ್ಕೂ ಕಷ್ಟ. ಇದೇನು ಸುಳ್ಳ, ಇದೇನು, ನಿಜವಾಗ್ಲೂ ಅಚ್ಚರಿ ಆಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ರೆ ವೀಕ್ಷಕರೇ. 2014ರಲ್ಲಿ ಅಹಮದ್ ಪಟೇಲ್ ಅವರು ಹೇಳ್ತಾರೆ, ಮೋದಿ ಅವರು ಟೀ ಮಾಡ್ತಿರ್ಲಿಲ್ಲ, ಬದಲಾಗಿ ಇವರು ಯಾರದೋ ಶಾಪಲ್ಲಿ ಟೀ ಮಾಡ್ತಿರ್ಲಿಲ್ಲ, ಬದಲಾಗಿ ಅವರ ತಂದೆ ರೈಲ್ವೆ ಕ್ಯಾಂಟೀನ್ ಕಂಟ್ರಾಕ್ಟರ್ ಆಗಿದ್ರು. ಇವರು ಟೀ ಮಾಡ್ತಾ ಇರ್ಲಿಲ್ಲ, ಬದಲಾಗಿ ರೈಲ್ವೆ ಕ್ಯಾಂಟೀನ್ ಕಂಟ್ರಾಕ್ಟರ್ ಆಗಿದ್ರು ಅನ್ನೋ ಸತ್ಯವನ್ನ ಅಹಮದ್ ಪಟೇಲ್ ಅವರು 2014ರಲ್ಲಿ ತಿಳಿಸಿರ್ತಾರೆ. ಆದ್ರೂ ಮೋದಿ ಅವರು ರಾಜಕಾರಣಕ್ಕೋಸ್ಕರ ತಾನು ತುಂಬಾ ಬಡ ಕುಟುಂಬದಿಂದ ಬಂದಿದ್ದೆ ಅಂತ ಹೇಳುವ ಮುಖಾಂತರ ಅನುಕಂಪವನ್ನ ಗಿಟ್ಟಿಸುವ ಕೆಲಸವನ್ನ ಮಾಡ್ತಾರೆ, ಸುಳ್ಳು ಹೇಳುವ ಮುಖಾಂತರ. 1988ರಲ್ಲೇ ಇನ್ನು ಡಿಜಿಟಲ್ ಕ್ಯಾಮ್ರಾಗಳು ಬಿಡುಗಡೆನೇ ಆಗಿರಲ್ಲ. ಆಗ ನಾನು ಡಿಜಿಟಲ್ ಕ್ಯಾಮ್ರಾದಲ್ಲಿ ಫೋಟೋವನ್ನು ತೆಗೆದು ಇಮೇಲ್ ಮಾಡಿದ್ದೆ, ಅದು ಕಲರ್ ಫೋಟೋವನ್ನು ತೆಗೆದು ಇಮೇಲ್ ಮಾಡಿದ್ದೆ ಅನ್ನೋ ಸುಳ್ಳನ್ನ, ಹಸಿ ಸುಳ್ಳನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ಒಂದ್ ವೇಳೆ ಈ ಸುಳ್ಳನ್ನ ರಾಹುಲ್ ಗಾಂಧಿ ಅವರು ಹೇಳಿದ್ರೆ ಅವ್ರನ್ನ ಪಪ್ಪು ಇಂದ ಇನ್ನೂ ಒಂಚೂರು ಮುಂದಕ್ಕೆ ತಗೊಂಡೋಗಿ ಹೇಳ್ತಾ ಇದ್ರು. ಆದ್ರೆ ಇವರನ್ನು ಮಾತ್ರ ನಾನು 88ರಲ್ಲಿ ಡಿಜಿಟಲ್ ಕ್ಯಾಮ್ರಾವನ್ನು ಪರ್ಚೇಸ್ ಮಾಡಿ ಇಮೇಲ್ ಮಾಡಿದ್ದೆ ಅಂದ್ರೂ ಕೂಡ ನಮ್ಮ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಅಥವಾ ಪೇಯ್ಡ್ ಮಾಧ್ಯಮಗಳು ಪ್ರಶ್ನೆ ಮಾಡಲ್ಲ. ಓ ಹೌದು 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 ಅಂತ ಗೋಣ ಹಾಕ್ತಕ್ಕಂಥ ಕೆಲಸವನ್ನ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾಡ್ತಾ ಹೋಗ್ತವೆ ವೀಕ್ಷಕರೇ. ಮಾತು ಎತ್ತಿದ್ರೆ ಬರೀ ಸುಳ್ಳುಗಳನ್ನು ಹೇಳುವ ಮುಖಾಂತರ ಜನರನ್ನ ನಂಬಿಸುವಂತ ಕೆಲಸ ಮಾಡ್ತಕ್ಕಂಥದ್ದು. ನಾನು ಅತ್ಯಂತ ಕಡು ಬಡ ಕುಟುಂಬದಿಂದ ಬಂದಿದ್ದೀನಿ ಅಂತ ಹೇಳ್ತಕ್ಕಂಥ ಮೋದಿ ಅವರು ಯಾವತ್ತೂ ಕೂಡ ಬಡ ಜನರ ಬಗ್ಗೆ ಯೋಚನೆಯನ್ನ ಮಾಡಲಿಲ್ಲ, ಬಡವರ ಕಷ್ಟ ಸುಖಗಳ ಬಗ್ಗೆ ಯೋಚನೆಯನ್ನ ಮಾಡಲಿಲ್ಲ, ಬಡವರಿಗೋಸ್ಕರ ಕಾರ್ಯಕ್ರಮವನ್ನು ತರಲಿಲ್ಲ. ಇವರು ತಂದಿದ್ದೆಲ್ಲ ಯಾರಿಗೆ ಅಂದ್ರೆ ಅಂಬಾನಿ, ಅದಾನಿ ಅಂತ ಶ್ರೀಮಂತರಿಗೋಸ್ಕರ ಕಾರ್ಯಕ್ರಮವನ್ನ ಮಾಡಿದ್ರು. 9 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡ್ತಾರೆ. ಅದು ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಸಂಬಂಧಪಟ್ಟಂತ 9 ಲಕ್ಷ ಕೋಟಿ ಸಾಲವನ್ನ ಮನ್ನಾ ಮಾಡ್ತಾರೆ. ರೈತರ ಸಾಲವನ್ನ ಮನ್ನಾ ಮಾಡಲ್ಲ. ಅತ್ಯಂತ ಕಡು ಬಡವ ಕುಟುಂಬದಲ್ಲಿ ಹುಟ್ಟಿದಂತ ವ್ಯಕ್ತಿ ಬಡವರ ಬಗ್ಗೆ ಕಾಳಜಿ ಇಲ್ಲ. ಅವರಿಗೆ ಕಾಳಜಿ ಇರ್ತಕ್ಕಂಥದ್ದು ಅಂಬಾನಿ, ಅದಾನಿ ಅಂತ ದೊಡ್ಡ ದೊಡ್ಡ ಕಂಪನಿಗಳ ಬಗ್ಗೆ.
ಆದ್ರೂ ಕೂಡ ಹೇಳ್ತಾರೆ ನಾನು ತೀರಾ ಬಡ ಕುಟುಂಬದಲ್ಲಿ ಬಂದಿದ್ದೆ ಅಂತ. ನೀವು ಒಮ್ಮೆ ಯೋಚನೆಯನ್ನ ಮಾಡಿ ನೋಡಿ, ಅಥವಾ ಅವರ ಎಲ್ಲ ಇಡೀ ವಿಡಿಯೋಗಳನ್ನು ನೀವು ವಾಚ್ ಮಾಡ್ತಾ ಬನ್ನಿ, ಎಲ್ಲೂ ಕೂಡ ಮೋದಿ ಅವರು ಒಬ್ಬ ಗರೀಬ್ ಆದ್ಮಿ ಅಂದ್ರೆ ನಾವು ಅತ್ಯಂತ ತೀರಾ ಬಡ ಕುಟುಂಬದಲ್ಲಿರ್ತಕ್ಕಂಥ ಬಡ ವ್ಯಕ್ತಿಯ ಬಗ್ಗೆ ಅವರು ಕಾಳಜಿಯನ್ನು ಮಾಡಿದ್ರಲ್ಲಿ ಅವ್ರನ್ನ ಟಚ್ ಕೂಡ ಮಾಡಲ್ಲ, ಅಂತರವನ್ನ ಕಾಯ್ಕೊಳ್ತಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಕೈ ಮುಟ್ಟಿ ಮಾತಾಡ್ಸಲ್ಲ, ಸಾಮಾನ್ಯ ಬಡ ಮಕ್ಕಳು ಹೋದ್ರೆ ಅವ್ರು ಮುಟ್ಟಿ ಮಾತಾಡ್ಸಲ್ಲ. ಆದ್ರೆ ಅದೇ ಕೋಟು ಬೂಟ್ ಹಾಕೊಂಡ್ ಬಂದಿರ್ತಕ್ಕಂಥವ್ರಾದ್ರೆ ಇವರೇ ಹೋಗಿ ಅವ್ರ ಮೇಲೆ ಬಿದ್ದು ಅವ್ರು ಒಪ್ಕೊಳ್ತಾರೆ. ಅಂಬಾನಿ ಹೆಂಡತಿ ಬಂದ್ರೆ ನಡುಬಗ್ಸಿ ಕೈಯನ್ನ ಮುಗಿತಾರೆ. ಆದ್ರೆ ಅದೇ ಒಬ್ಬ ಗರೀಬ್ ಆದ್ಮಿ ಹೋದ್ರೆ ಅವನ ಕಡೆಗೆ ಕೇರ್ ಕೂಡ ಮಾಡಲ್ಲ, ತಿರುಗಿ ಕೂಡ ನೋಡಲ್ಲ. ಈ ವಿಚಾರದಲ್ಲಿ ನಾವು ರಾಹುಲ್ ಗಾಂಧಿ ಬಗ್ಗೆ ಮಾತನಾಡೋದಾದ್ರೆ, ಹುಟ್ಟಬೇಕಾದ್ರೆ ಚಿನ್ನದ ಸ್ಪೂನ್ ಅನ್ನ ಬಾಯಲ್ಲಿ ಇಟ್ಕೊಂಡು ಹುಟ್ಟಿದಂತ ರಾಹುಲ್ ಗಾಂಧಿ ಅವರು ಬಡವರ ಬಗ್ಗೆ ಯೋಚನೆಯನ್ನ ಮಾಡ್ತಾರೆ, ಬಡವರಿಗೆ ಬೇಕಾದಂತ ಯೋಜನೆಗಳನ್ನು ಜಾರಿಗೆ ತರ್ತಾರೆ. ಬಡವರಿಗೆ ಏನ್ ಬೇಕು, ಬಡವರಿಗೆ ಒಂದೊತ್ತಿನ ಊಟಕ್ಕೆ ಬೇಕಾದ ಏನ್ ಮಾಡ್ಬೇಕು ಅನ್ನೋ ಯೋಚನೆಯನ್ನ ಮಾಡಿ ಅವರು ಮ್ಯಾನಿಫೆಸ್ಟೋವನ್ನ ರೆಡಿ ಮಾಡ್ತಾರೆ. ಇಡೀ ಎಲ್ಲೇ ಅಧಿಕಾರಕ್ಕೆ ಬಂದ್ರು ನಾವು ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿ, ಬಡವರಿಗೆ ಏನ್ ಬೇಕು ಅದನ್ನು ತಲುಪಿಸಿ ಅನ್ನೋ ಮಾತುಗಳನ್ನ ಆಡ್ತಾ ಬರ್ತಾರೆ. ಆದ್ರೆ ಅವರು ಹುಟ್ಟಿರೋದು ಅತ್ಯಂತ ಅಗರ್ಭ ಶ್ರೀಮಂತ ಕುಟುಂಬದಲ್ಲಿ, ಅತ್ಯಂತ ಕಡು ಬಡತನದಲ್ಲಿ ಹುಟ್ಟಿದೀನಿ ಅಂತ ಹೇಳೋ ಮೋದಿ ಅವರು ಯಾವತ್ತೂ ಕೂಡ ಈ ಯೋಚನೆಗಳನ್ನ ಮಾಡಲ್ಲ, ಬಡವರ ಹತ್ರಕ್ಕೆ ಹೋಗಲ್ಲ. ಅದೇ ರಾಹುಲ್ ಗಾಂಧಿ ಅವರು ಭೇದ ಭಾವ ಇಲ್ಲದೆ ಎಲ್ಲರ ಜೊತೆ ಬೆರೀತಾರೆ, ಎಲ್ಲರನ್ನು ಒಪ್ಪಿ ಮುದ್ದಾಡ್ತಾರೆ. ಈ ಕಾರ್ಟ್ಗಳಿರ್ಬೋದು, ಝೊಮ್ಯಾಟೊ ಹುಡುಗರೇನಿದ್ದಾರೆ ಆ ಹುಡುಗರ ಜೊತೆ ಕೂತ್ಕೊಂಡು ಮಾತನಾಡ್ತಾರೆ, ಸಭೆಯನ್ನ ಮಾಡ್ತಾರೆ. ಅಲ್ಲೆಲ್ಲೋ ಇನ್ನೊಂದ್ ಕಡೆ ಕೂಲಿಕಾರರಿದ್ರೆ ಆ ಕಾರ್ಮಿಕರ ಜೊತೆ ಹೋಗಿ ಕೂತು ಮಾತನಾಡ್ತಾರೆ ರಾಹುಲ್ ಗಾಂಧಿ ಅವರು. ಆದ್ರೆ ಅದೇ ಮೋದಿ ಅವರು ದೊಡ್ಡ ದೊಡ್ಡ ಉದ್ಯಮಿಗಳ ಜೊತೆ ಕೂತು ಮಾತನಾಡ್ತಾರೆ. ಆಕೆ ಹೇಳೋದು ಮಾತ್ರ ನಾನು ಗರೀಬ್ ಆದ್ಮಿ ಅಂತ. ಮಾತೆತ್ತಿದ್ರೆ ಸುಳ್ಳನ್ನ ಬಿಟ್ರೆ ಮತ್ತೇನು ಹೇಳಲ್ಲ. ಜೊತೆಗೆ ಇನ್ನೊಂದೇನಂದ್ರೆ, ನಾವು ಇಲ್ಲಿ ಮಾತನಾಡ್ತಾ ಹೋಗೋದಾದ್ರೆ ಈ ರೀತಿ ಶ್ರೀಮಂತ ಮತ್ತೆ ಬಡವರ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ, ಹಿಟ್ಲರ್ ಸಾಮಾನ್ಯವಾಗಿ ಎಲ್ಲರೂ ಕೇಳಿರ್ತಕ್ಕಂಥ ಒಬ್ಬ ಹಿಟ್ಲರ್ ಬಗ್ಗೆ ನಾವು ಹೇಳ್ಬೇಕಾದ್ರೆ, ಹಿಟ್ಲರ್ ಒಬ್ಬ ಸರ್ವಾಧಿಕಾರಿಯಾಗಿದ್ದ, ಜರ್ಮನಿಯ ಸರ್ವಾಧಿಕಾರಿಯಾಗಿದ್ದಂತ ಹಿಟ್ಲರ್ ಕೂಡ ಅತ್ಯಂತ ಬಡ ಕುಟುಂಬದಿಂದ ಬಂದಿದ್ದೀನಿ ನಾನು ಅಂತ ಹೇಳ್ತಾ ಇರ್ತಾನೆ. ನಾನು ಅತ್ಯಂತ ಕಷ್ಟಪಟ್ಟು ಜೀವನವನ್ನು ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಆದ್ರೆ ಅವನೊಬ್ಬ ದೊಡ್ಡ ಸರ್ವಾಧಿಕಾರಿಯಾಗಿರ್ತಾನೆ. ಜೊತೆಗೆ ಉದ್ಯಮಿಗಳನ್ನ ಬೆಂಬಲಿಸ್ತಾ ಇರ್ತಾನೆ, ಅವನು ಕೂಡ ಉದ್ಯಮಿಗಳನ್ನ ಬೆಂಬಲಿಸ್ತಾ ಇರ್ತಾನೆ. ಜೊತೆಗೆ ದೊಡ್ಡ ದೊಡ್ಡ ಉದ್ಯಮಗಳು ಅಂದ್ರೆ ಮೆರ್ಸಿಡಿಸ್ ಬೆಂಜ್ ಇರ್ಬೋದು ಅಥವಾ BMW ಇರ್ಬೋದು, ದೊಡ್ಡ ದೊಡ್ಡ ಕಂಪನಿಗಳು ಅವನಿಗೆ ಡೊನೇಟ್ ಕೊಡ್ತಾ ಇರ್ತವೆ. 2016ರಲ್ಲಿ BMW ಅಪಲಾಜಿಯನ್ನ ಕೇಳುತ್ತೆ ದೇಶದ್ದು, ಸಾರಿ, ಪ್ರಪಂಚದ ಜನರ ಅಪಲಾಜಿಯನ್ನ ಕೇಳುತ್ತೆ BMW. ನಾವು ಆವತ್ತು ನಮ್ಮ ಸಂಸ್ಥೆ ಹಿಟ್ಲರ್ಗೆ ಸಹಕಾರವನ್ನು ನೀಡಬಾರ್ದಿತ್ತು, ಸಹಾಯವನ್ನ ಮಾಡಬಾರ್ದಿತ್ತು, ಚಂದವನ್ನ ಕೊಡಬಾರ್ದಿತ್ತು, ಕೊಟ್ಟು ತಪ್ಪು ಮಾಡಿದ್ವಿ, ಹಾಗಾಗಿ ನಾನು ನಿಮ್ಮ ಹತ್ರ ಅಪರಾಧಿಯನ್ನ ಕೇಳ್ತೀನಿ ಅಂತ ಹೇಳ್ತಾರೆ BMW ಸಂಸ್ಥೆಯವರು. ಇವತ್ತು ಅದೇ ರೀತಿ ಇಂಡಿಯಾದಲ್ಲಿ ಅದಾನಿ, ಅಂಬಾನಿ ಅಂತ ಸಂಸ್ಥೆಗಳು ಇವ್ರಿಗೆ ಡೊನೇಟ್ ಮಾಡ್ತಾ ಇದ್ದಾವೆ. ಅದೆಲ್ಲದರ ಜೊತೆಗೆ ಎಲೆಕ್ಟ್ರೋ ಬಾಂಡ್ ಅನ್ನೋ ಒಂದು ಏನು ಲೀಗಲ್ ಭ್ರಷ್ಟಾಚಾರವನ್ನ ಮಾಡುವ ಮುಖಾಂತರ ಇಡೀ ದೊಡ್ಡ ದೊಡ್ಡ ಸಂಸ್ಥೆಗಳಿಂದ ಚಂದವನ್ನ ತಗೊಳ್ತಾ ಇದ್ದಾರೆ. ದೊಡ್ಡ ದೊಡ್ಡ ಸಂಸ್ಥೆಗಳು ಎಲ್ಲವೂ ಕೂಡ ಮೋದಿ ಅವರಿಗೆ ಚಂದವನ್ನ ಕೊಡ್ತಾ ಇದ್ದಾವೆ. ಇದನ್ನ ಹೋಲಿಕೆ ಮಾಡಿ ನೋಡಿದಾಗ ಭಾರತ ಎಲ್ಲೋ ಒಂದು ಕಡೆ ಸರ್ವಾಧಿಕಾರಕ್ಕೆ ಹತ್ತಿರವಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ನಿಜವಾಗ್ಲೂ ಕಾಡುತ್ತೆ, ಮೂಡುತ್ತೆ ನಿಜವಾಗ್ಲೂ. ಈ ಒಂದು ವೇಳೆ ಏನಾದ್ರೂ ಈ 2024ರ ಚುನಾವಣೆಯಲ್ಲಿ ಮೋದಿ ಅವರು ಗೆಲುವನ್ನ ಸಾಧಿಸಿದ್ದೆ ಆದ್ರೆ, ಮೋದಿ ಅವರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ, ನಿಜವಾಗ್ಲೂ ಈಗಾಗಲೇ ಎಲ್ಲ ಕಡೆ ಹೇಳ್ತಾ ಇದ್ದಾರೆ, ಎಲ್ಲ ಯಾರೆಲ್ಲ ತಜ್ಞರಿದ್ದಾರೋ ಅವರೆಲ್ಲರೂ ಹೇಳ್ತಿದ್ದಾರೆ, ಇದು ಏನು ಸರ್ವಾಧಿಕಾರದ ಮುನ್ಸೂಚನೆ ಅಂತ. ಈ ಬಾರಿ ಅಧಿಕಾರಕ್ಕೆ ಬಂದ್ರೆ ಮೋದಿ ಅವರು 100ಕ್ಕೆ 100 ಸರ್ವಾಧಿಕಾರಿ ಆಗ್ತಾರೆ. ಅಷ್ಟೆಲ್ಲ ಯಾಕೆ, ಸೀತಾರಾಮನ್ ಅವರ ಫೈನಾನ್ಸ್ ಮಿನಿಸ್ಟರ್ ಅವರ ಪತ್ನಿ ಪರಕಾಲ ಪ್ರಭಾಕರನ್ ಹೇಳ್ತಾರೆ, ಒಂದು ವೇಳೆ ಮೋದಿ ಅವರು ಮಾಡಿರ್ತಕ್ಕಂಥ ಆರ್ಥಿಕ ನಷ್ಟವನ್ನ ಭಾರತದಲ್ಲಿ ಸರಿ ಮಾಡಬೇಕು ಅಂದ್ರೆ, ಆರ್ಥಿಕ ಸಮಸ್ಯೆಯನ್ನ ಸರಿ ಮಾಡಬೇಕು ಅಂತಂದ್ರೆ 25 ಆರ್ಥಿಕ ವರ್ಷಗಳು ಬೇಕು. ಇದುವರೆಗೆ ಮೋದಿಯವರು ಮಾಡ್ತಿರ್ತಕ್ಕಂಥ ಆರ್ಥಿಕ ಸಮಸ್ಯೆಯನ್ನ ಸರಿ ಮಾಡಬೇಕು, ಆರ್ಥಿಕ ಅವ್ಯವಸ್ಥೆಯನ್ನ ಸರಿ ಮಾಡಬೇಕು ಅಂದ್ರೆ 25 ಆರ್ಥಿಕ ವರ್ಷಗಳು ಬೇಕು ಅಂತ. ಇದು ಯಾರೋ ನಾನು ಹೇಳ್ತಿರ್ತಕ್ಕಂಥದ್ದಲ್ಲ, ಅಥವಾ ಬೇರೆ ವಿರೋಧ ಪಕ್ಷದವ್ರು ಹೇಳ್ತಾ ಇರ್ತಕ್ಕಂಥದ್ದಲ್ಲ. ಬದಲಾಗಿ ಈ ದೇಶದ ಹಣಕಾಸು ಮಂತ್ರಿ ಇರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರನ್ ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಪರಕಾಲ ಪ್ರಭಾಕರನ್ ಅವ್ರಿಗೆ ನಿರ್ಮಲಾ ಸೀತಾರಾಮನ್ ಕಂಡ್ರಾಗಲ್ವಾ? ಸತ್ಯವನ್ನ ಹೇಳ್ತಾ ಇದ್ದಾರೆ ಅವರು, ಸತ್ಯವನ್ನ ಹೇಳ್ತಾ ಇದ್ದಾರೆ. ಆದ್ರೆ ನಮ್ಮ ಏನು ಬ್ರೈನ್ ಪಕ್ಕಕ್ಕೆ ತೆಗೆದಿಟ್ಟು ಸಗಣಿಯನ್ನು ತುಂಬಿಕೊಂಡಿರ್ತಕ್ಕಂಥ ಭಕ್ತರಿಗೆ ಇದು ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಈ ದೇಶ ಈ ಬಾರಿ ಒಂದ್ ವೇಳೆ ಏನಾದ್ರೂ ಚುನಾವಣೆಯನ್ನ ಗೆದ್ರೆ ಈ ಭಾರತ ಅತ್ಯಂತ ಹೀನಾಯ ಸ್ಥಿತಿಯನ್ನ ತಲುಪುತ್ತೆ. ಈಗಾಗಲೇ ಒಂದ್ ಕಡೆ ಚೈನಾದವರು ಭಾರತದ ಗಡಿಯನ್ನು ಒತ್ತುವರಿ ಮಾಡಿದ್ದಾರೆ, 10 ಲಕ್ಷ ಎಕರೆ ಗಡಿಯನ್ನು ಒತ್ತುವರಿ ಮಾಡಿದ್ದಾರೆ. ಆದ್ರೂ ಕೂಡ ಮೋದಿ ಅವರು ತುಟಿಯನ್ನ ಬಿತ್ತಾ ಇಲ್ಲ. ಜೊತೆಗೆ ಒಂದ್ ವೇಳೆ ಈ ಸರಿ ಗೆದ್ರೆ ಇದು ಕೊನೆ ಚುನಾವಣೆ ಆಗುತ್ತೆ. 100ಕ್ಕೆ 100 ಭಾರತ ಡೆಮಾಕ್ರಸಿ ಹೊರಟೋಗುತ್ತೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಕೊನೆಯಾಗುತ್ತೆ. ಈ ದೇಶದಲ್ಲಿ ಸರ್ವಾಧಿಕಾರ ಜಾರಿಯಾಗುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.